ನಾವೇನೋ ಇಲ್ಲೊಂದು ಅರ್ಧ ಗಾಡಿ ಲೋಡ್ ಆಗುತ್ತೆ ಅನ್ಕೊಂಡ್ರೆ ಬರೀ ಇಪ್ಪತ್ತು ಚೀಲ ಹಾಕಿದ್ದಾರೆ ಇಷ್ಟೇ ಅಂತ ಇಲ್ಲ ಲೋಡು. ಇನ್ನು ಉಳಿದಿರೋದು ನೆಕ್ಸ್ಟ್ ಪಾಯಿಂಟಲ್ಲಿ ಲೋಡ್ ಮಾಡ್ತೀವಿ ಅಂದರು. ಹತ್ತೊಂಬತ್ತಾಗಿದೆ ಈಗ ಇದು ತಗೊಂಡೋಗ್ತಾ ಇರೋದು ಇಪ್ಪತ್ತನೇ ಚೀಲ. ಇಪ್ಪತ್ತು ಮತ್ತು ಹಗ್ಗ ತಾಟ್ಪಲ್ಲೆಲ್ಲ ಲೇಬರ್ ಹತ್ರನೇ ಹಾಕ್ಸ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನಾನು ನಿನ್ನೆ ಫುಲ್ಲು ಟಯರ್ಡ್ ಆಗಿಬಿಟ್ಟು ನಿನ್ನೆಯಿಂದನೂ ನೈಟೆಲ್ಲ ಗಾಡಿ ಓಡಿಸಿ
ಕೊಡಲಿಲ್ಲ. ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಮಲ್ಕೊಳ್ಳೋಣ ಅಂತ ಮಲ್ಕೊಂಡ್ರು ನಿದ್ದೆ ಬರಲಿಲ್ಲ. ಹೆಚ್ಚು ಕಡಿಮೆ ಮೂರು ಅವರ್ ನಾಲ್ಕು ಅವರ್ ಟೈಮ್ ವೇಸ್ಟ್ ಆಯಿತು. ಅಣ್ಣ ಹೊಡೆದ್ರೆ ಅಣ್ಣನಿಂದ ನಾನು ಹೊಡಿಬೇಕು. ಓ, ಗಾಡಿ ದೂರ ಇದ್ದಾವೆ, ಹೊಡೆದ್ಬಿಡೋಣ, ಇಲ್ಲೇನೆ ಪಾಸ್ ಆಗ್ಬಿಡ್ತದೆ. ನೋಡಿ, ರೋಡ್ ಬಿಟ್ಟು ಎಲ್ಲಿಗೆ ಬಂದಿದ್ದೀನಿ, ಕಾರಣ ಹಿಂದೆ ಹೋಗ್ತಾ ಇರೋ ಕಬ್ಬಿನ ಗಾಡಿ. ಆ ಕಡೆಯಿಂದ ಡೌನು, ಎರಡು ಗಾಡಿನೂ ಒಂದೇ ರೋಡಲ್ಲಿ ಬಿಟ್ಕೊಂಬಂದವ್. ಕರೆಕ್ಟು ಆ ಕಡೆಯಿಂದ ಟರ್ನಿಂಗು. ನಾನು ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಲಾಸ್ಟ್ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ ಎಲ್ಲಪ್ಪ ಇದೀವಿ ಅಂದ್ರೆ, ಇವಾಗ ಹಿಂದೆಗಡೆ ಗಾಡಿ ಖಾಲಿ ಮಾಡ್ಕೊಂಡು ಹೊಸ ಟ್ರಿಪ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಎಲ್ಗಪ್ಪ ಅಂದ್ರೆ ಇಲ್ಲಿ ಸಾಂಗ್ಲಿ ಹತ್ರ ಲೋಡಿಂಗು, ಬೆಂಗಳೂರು ಚನ್ನಪಟ್ಟಣ ಮತ್ತು ಬೆಂಗಳೂರು ಎರಡು ಪಾಯಿಂಟ್ ಕನ್ ಅನ್ಲೋಡಿಂಗು, ರಾಮನಗರ ಹತ್ರ ಚನ್ನಪಟ್ಟಣ ಒಂದು ಪಾಯಿಂಟು, ಬೆಂಗಳೂರು ಯಶವಂತಪುರ ಒಂದು ಪಾಯಿಂಟು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿ ಬಿಟ್ಟರೆ ಸೀದಾ ನಾನ್ ಸ್ಟಾಪ್ ಹೋಯ್ತಾ ಇರೋದೆ. ಎಲ್ಗಪ್ಪ ಅಂದರೆ ಸೀದಾ ಲೋಡಿಂಗ್ ಪಾಯಿಂಟ್ಗೆ ನಲವತ್ತು ಕಿಲೋಮೀಟ್ರ್ ಐತೆ, ಹೋಗೋಣ. ಇಲ್ಲಿಂದ ಪಟಾಪಟ ಲೋಡ್ ಮಾಡಿಸ್ಕೊಂಡು ಇವಾಗ ಡೇ ಟೈಮೇ ಬಿಟ್ಬಿಡ್ಬೋದು, ಆರಾಮಾಗಿ ಹೋಗೋಣಂತೆ. ನಿಮಗೆ ಪ್ರತಿ ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ, ಕಬ್ಬಿನ ಸೀಸನಲ್ಲಂತೂ ಈ ಕಡೆಗೆ ಬರಲೇಬಾರ್ದು ಅಂತ. ಎಷ್ಟು ಹಿಂಸೆ ಆಗ್ಬಿಡ್ತದೆ ಅಂದರೆ ಗಾಡಿ ಓವರ್ಟೇಕ್ ಮಾಡೋಕೆ ಕೂಡ ಆಗಲ್ಲ. ಎಷ್ಟು ನಿಧಾನಕ್ಕೆ ಹೋಗ್ಬೇಕಂದ್ರೆ ನೋಡಿ, ಹತ್ತು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ಬೇಕು. ಪಾರ್ಟಿಗಳು ಫೋನ್ ಮೇಲೆ ಫೋನ್ ಹೊಡಿತಿರ್ತಾರೆ, ಅವ್ರಿಗೆ ಅರ್ಥ ಆಗಲ್ಲ. ಅವ್ರಿಗೆ ಹೆಂಗ್ ಗೊತ್ತಾ, ಐವತ್ತು ಕಿಲೋಮೀಟ್ರ ಒಂದು ಗಂಟೆಗೆ ಬಂದ್ಬಿಡ್ತಾನೆ ಬಿಡಪ್ಪ ಅನ್ನೋ ಲೆಕ್ಕಾಚಾರಕ್ಕೆ ಇರ್ತಾರೆ ಅವರು. ನಮ್ಮ ಕಷ್ಟ ನಮಗೆ ಗೊತ್ತಿರ್ತದೆ. ಐವತ್ತು ಕಿಲೋಮೀಟ್ರ್ ಹೋಗಕ್ಕೆ ಇಲ್ಲಿ ಹೆಚ್ಚು ಕಮ್ಮಿ ಎರಡು ಎರಡೂವರೆ ಅವರ್ ಬೇಕು. ಸಾಂಗ್ಲಿ ಸಿಟಿ ಒಳಗೆ ಹೋಗ್ತಾ ಇದ್ದೀನಿ, ಡೈರೆಕ್ಟ್ ಲೋಡಿಂಗ್ ಪಾಯಿಂಟು. ಈ ಟ್ರಿಪ್ ಆಫೀಸ್ ಹತ್ರ ಹೋಗ್ತಾ ಇಲ್ಲ, ಟ್ರಾನ್ಸ್ಪೋರ್ಟ್ ಹತ್ರ. ಮೂರು ಟ್ರಿಪ್ಪಿಂದ ಟ್ರಾನ್ಸ್ಪೋರ್ಟ್ ಹತ್ರ ಹೋಗೇ ಇಲ್ಲ. ಈ ಗಾಡಿ ತಂದಾಗಿಂದ ಹೋಗೇ ಇಲ್ಲ, ಅವ್ರಿಗೆ ತೋರಿಸೇ ಇಲ್ಲ ಈ ಗಾಡಿನ. ಹಾಗೆ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗೂ ಲೋಡ್ ರೆಡಿ ಐತೆ, ಬೇಗ ಹೋಗಿ ಲೋಡ್ ಮಾಡ್ಸೋಣ ಬನ್ನಿ. ಸಿಟಿ ಪಾಸ್ ಮಾಡೋದೇ ಹಿಂಸೆ, ಟ್ರಾಫಿಕ್ ಜಾಸ್ತಿ ಇಲ್ಲಿ. ಫೈನಲ್ ಆಗಿ ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಇಲ್ಲಿ ಲೆಫ್ಟ್ ತಗೊಂಡು ಹೋಗ್ಬೇಕು. ರೋಡ್ ಸ್ವಲ್ಪ ಇಕ್ಕಟ್ಟು ರೋಡ್ ಇಲ್ಲಿ ಲೋಡಿಂಗ್ ಪಾಯಿಂಟ್ದು. ಎಲ್ಲೋ ಒಳಗಡೆ ಮಾಡ್ಬಿಟ್ಟವ್ರೆ ಕಂಪ್ನಿ, ಅದೊಂದು ತಲೆನೋವು. ಅಲ್ಲಿ ಹಿಂದಗಡೆ ಗಾಡಿ ಕಟ್ಟಾಗಿದ್ದೆ ಕಷ್ಟ ಆಗೋಯ್ತು. ನೋಡ್ಬೋದು, ಅಲ್ಲಿ ಕಾಣುತ್ತಲ್ಲ ಅದೇ ಕಂಪ್ನಿ. ಇಂಥ ರೋಡಲ್ಲಿ ಹೋಗ್ಬೇಕು. ಇಲ್ಲೇನ ಮಳೆ ಬಂದ್ಬಿಟ್ರೆ ಫುಲ್ ನೀರು ನಿಂತ್ಕೊಂಡದೆ. ಲಾಸ್ಟ್ ಇಯರ್ ಒಂದ್ಸರಿ ಮಳೆಗಾಲದಲ್ಲಿ ಬಂದಿದ್ವಿ, ಮೊಣಕಾಲು ಉದ್ದ ನೀರು ನಿಂತೈತೆ. ಇದೇ ರೋಡಾಗ ಬಾರಣ ಲೋಡ್ಗೆ ಅಂತಾನೆ. ನಮ್ಮ ಯೂಟ್ಯೂಬ್ ವ್ಲಾಗ್ಸಲ್ಲಿ, ಹಳೆ ವ್ಲಾಗ್ಸಲ್ಲಿ ಹಾಕಿದ್ದೀನಿ ರೋಡ್ನ ಅವಾಗಲೇ ಒಂದ್ಸಾರಿ ನೋಡಿ. ಹಿಂಗೈತೆ ರೋಡ್ ಪರಿಸ್ಥಿತಿ. ಇಲ್ಲಿ ಬರೀ ನಲವತ್ತು ಚೀಲ ಲೋಡ್ ಮಾಡ್ಕೊಂಡು ಇವ್ರದ್ದು ಇನ್ನೊಂದು ಫ್ಯಾಕ್ಟ್ರಿ ಐತೆ, ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ದೂರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಅಲ್ಲಿಗೆ ಹೋಗ್ಬೇಕು ಇವಾಗ ಇಲ್ಲಿ ಲೋಡ್ ಮಾಡ್ಕೊಂಡು. ಅಲ್ಲಿಂದ ಲೋಡಿಂಗ್ ಪಾಯಿಂಟ್ ಐವತ್ತು ಕಿಲೋಮೀಟ್ರ್ ಬಂದರೂ ಮೈನೋವಾಗಲಿಲ್ಲ. ಇಲ್ಲೊಂದು ಕಿಲೋಮೀಟ್ರ್ ಬರೋ ಅಷ್ಟೊತ್ತಿಗೆ ಗಾಡಿಗೂ ಮೈನೋವು, ನಮಗೂ ಮೈನೋವು. ರೋಡ್ ನೋಡಿ ಯಾವ ಥರ ಇದೆ, ಬರೇ ಕಲ್ಲು ಬರೇ ಕಲ್ಲು. ಯಪ್ಪ, ಸೊಂಟ ಎಲ್ಲ ಹೋಗ್ಬಿಡ್ತೈತಿ ಇಂಥ ರೋಡಲ್ಲಿ ಒಂದು ಐವತ್ತು ಕಿಲೋಮೀಟ್ರ್ ಗಾಡಿ ಓಡಿಸ್ಬಿಟ್ರೆ ಒಂದು ಕಿಲೋಮೀಟ್ರಿಗೆ ತಡ್ಕೊಳಕ್ಕಾಗ್ತಿಲ್ಲ. ಇದೇ ಕಂಪ್ನಿ, ಇಲ್ಲೇ ಲೋಡ್ ಮಾಡಬೇಕು. ಇಲ್ಲಿ ನಲವತ್ತು ಚೀಲ ಹಾಕ್ತಾರೆ, ಹಾಕ್ಸ್ಕೊಂಡು ಇನ್ನೊಂದು ಫ್ಯಾಕ್ಟ್ರಿ ಹತ್ರ ಹೋಗ್ಬೇಕು ಇವ್ರದ್ದೇನೆ. ಹೋಗೋಣ ಬನ್ನಿ. ಇದು ಫ್ಯಾಕ್ಟ್ರಿ, ಅದು ಗೋಡನ್ನು, ಗೋಡನ್ಗೆ ಹೋಗಿ ಲೋಡ್ ಮಾಡ್ಬೇಕು ಇವಾಗ.
ನಾವೇನೋ ಇಲ್ಲೊಂದು ಅರ್ಧ ಗಾಡಿ ಲೋಡ್ ಆಗುತ್ತೆ ಅನ್ಕೊಂಡ್ರೆ ಬರೀ ಇಪ್ಪತ್ತು ಚೀಲ ಹಾಕಿದ್ದಾರೆ, ಇಷ್ಟೇ ಅಂತ ಇಲ್ಲ ಲೋಡು. ಇನ್ನು ಉಳಿದಿರೋದು ನೆಕ್ಸ್ಟ್ ಪಾಯಿಂಟಲ್ಲಿ ಲೋಡ್ ಮಾಡ್ತೀವಿ ಅಂದರು. ಹತ್ತೊಂಬತ್ತಾಗಿದೆ. ಈಗ ಇದು ತಗೊಂಡೋಗ್ತಾ ಇರೋದು ಇಪ್ಪತ್ತನೇ ಚೀಲ. ಇಪ್ಪತ್ತು ಚೀಲ ಇಲ್ಲ ಹಾಕೊಂಡು ನೆಕ್ಸ್ಟ್ ಇನ್ನೊಂದು ಗೋಡನ್ಗೆ ಹೋಗಿ ಲೋಡ್ ಮಾಡಬೇಕು.
ಇವಾಗ ಇಲ್ಲೆಲ್ಲ ಕಾಟ ಗೀಟ ಮಾಡಿಸ್ಕೊಂಡು ಬಿಲ್ ಇಸ್ಕೊಂಡು ಇನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು. ಇವ್ರದ್ದೇ ಪ್ಲಾಂಟ್ ಇನ್ನೊಂದು ಇದೆ ಅಲ್ಲಿ ಕುಪ್ವಾಡಲ್ಲಿ, ಅಲ್ಲೋಗಿ ಅಲ್ಲಿ ಹದಿನೈದು ಟನ್ ಲೋಡ್ ಮಾಡ್ಕೊಬೇಕು. ಲೋಡೆಲ್ಲ ಮಾಡಿ ಬಿಲ್ಲೆಲ್ಲ ಇಸ್ಕೊಂಡು ಇಲ್ಲಿಂದ ಹೊರಡ್ತಾ ಇದೀವಿ. ಸೆಕ್ಯೂರಿಟಿ ಹಾಕೋ ಗಾಡಿ ಫೋಟೋ ಎಲ್ಲ ತಕ್ಕಂತವ್ರೆ, ಏನ್ಕೋ ಗೊತ್ತಿಲ್ಲ. ಇಪ್ಪತ್ತು ಚೀಲ ಅಷ್ಟೇ ಇಲ್ಲಿ ಹಾಕಿದ್ದು, ಇನ್ನ ಮುನ್ನೂರು ಚೀಲ ಇನ್ನೊಂದು ಕಂಪ್ನಿ ಲೋಡ್ ಮಾಡ್ಕೊಬೇಕು ಇವ್ರದ್ದೇನೆ. ಬನ್ನಿ ಅಲ್ಲಿಗೆ ಹೋಗೋಣ. ನಮ್ಮ ಅಣ್ಣ ರೋಡ್ಗೆ ಅಡ್ಡ ನಿಲ್ಸೋಗ್ಬಿಟ್ಟಿದ್ದ ಕ್ರೇನು, ಇವಾಗ ಬಂದು ತೆಗ್ದ. ಇಲ್ಲ ಒಂದು ಐದು ನಿಮಿಷ ವೇಸ್ಟ್ ಆಯಿತು. ಬನ್ನಿ ಹೋಗೋಣ ಇಲ್ಲಿಂದ ಸೀದಾ ಪಾಯಿಂಟ್ಗೆ. ಕೇರಳದ ಗಾಡಿ ಯಾವ ಥರ ಮಾಡಿಸಿದ್ದಾರೆ, ಸಕ್ಕದಾಗಿ ಆಲ್ಟ್ರ್ ಮಾಡಿಸಿದಾರೆ ಟ್ವೆಲ್ ವೀಲ್ನ. ನೋಡಕ್ ಹೆಂಗ್ ಕಾಣ್ತದೆ ಅಂದ್ರೆ ಗಾಡಿ ಹಂಗೆ ಎದ್ದು ಹೊಡಿತದೆ. ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟೈತೆ, ಲೋಡಿಂಗು ಮಾಡಬೇಕು. ಬಟ್ ಇಲ್ಲಿ ವೇ ಬ್ರಿಡ್ಜ್ ಮಾಡಿಸ್ತಾ ಇದೀವಿ ನಾವು ಪ್ರತಿ ಸಾರಿ. ಅಲ್ಲಿ ಕಾಣುತ್ತೆ ನೋಡಿ ಅಲ್ಲಿ. ಬಟ್ ಅದು ಬಂದು ಕ್ಲೋಸ್ ಮಾಡ್ಬಿಟ್ಟವ್ರೆ, ಅಲ್ಲೇನೋ ಕೆಲಸ ಮಾಡ್ತಾ ಇದಾರೆ. ಇವತ್ತು ಮಂಗಳವಾರ ಬೇರೆ, ಇಡೀ ಎಮ್ ಐ ಡಿ ಸಿನೇ ರಜಾ ಇವತ್ತು. ಹಂಗಾದ್ರೆ ನಾವು ಲೋಡ್ ಮಾಡ್ತಾ ಇದೀವಿ. ಈಗ ಊಟ ಬೇರೆ ಪಾರ್ಸಲ್ ತೊಗೊಂಬಂದೆ, ಚಪಾತಿ ಎಲ್ಲ ಇಟ್ಟಿದ್ರು ಹ್ಮ್ ಕೆಳಗೆ ಬಿದ್ದುಬಿಟ್ಟೈತೆ. ಚಪಾತಿ ಸಾಂಬಾರು ಪಾರ್ಸಲ್ ತೊಗೊಂಬಂದಿದ್ದೀನಿ, ಊಟ ಮಾಡಬೇಕು. ಬನ್ನಿ ಫಸ್ಟ್ ಕಾಟ ಮಾಡಿಸ್ಕೊಂಡು ಲೋಡ್ಗೆ ಹಾಕ್ಬಿಟ್ಟು ಆಮೇಲೆ ಊಟ ಮಾಡ್ಕೊಳ್ಳೋಣಂತೆ. ಇಲ್ಲೇ ಮುಂದೆ ಇನ್ನೊಂದು ಕಾಟ ಐತೆ ಒಂದು ಐನೂರು ಮೀಟ್ರಲ್ಲಿ, ಅಲ್ಲಿ ಮಾಡಿಸ್ಕೊಂಡು ಹೋಗು ಅಂತ ಹೇಳ್ತವ್ರೆ. ಇಲ್ಲಿ ಇಲ್ಲಿ ಮುಂದಗಡೆ ಇನ್ನೊಂದು ಸಾಂಗ್ಲಿ ಕಾಟ ಅಂತ ಐತೆ, ಇದೇ ಕಾಟ. ಇಲ್ಲೇ ಕಾಟ ಮಾಡಿಸ್ಕೊಂಡ್ ಬಂದ್ವಿ. ಈ ಕಂಪ್ನಿ ಹತ್ರ ಹೋಗೋಣ ಬನ್ನಿ, ಲೋಡ್ ಮಾಡ್ಸೋಣ ಬೇಗ ಹೋಗಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾಲ್ಕು ಗಂಟೆ ಒಳಗೆ ಬಾ, ಇಲ್ಲ ಅಂದ್ರೆ ಅವ್ರು ಹೋಗ್ಬಿಡ್ತಾರೆ ಲೇಬರ್ಸು ಅಂತ ಹೇಳ್ತವ್ರೆ, ನೋಡೋಣ.
ಗಾಡಿ ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು ನೋಡ್ಬೋದು. ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಗಿ ಬಂತು. ಇನ್ನೊಂದು ಎರಡು ಚೀಲ ಹಾಕ್ಬೇಕಷ್ಟೆ. ಮತ್ತು ಹಗ್ಗ ತಾಟ್ಪಲ್ಲೆಲ್ಲ ಲೇಬರ್ ಹತ್ರನೇ ಹಾಕ್ಸ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನಾನು ನಿನ್ನೆ ಫುಲ್ಲು ಟಯರ್ಡ್ ಆಗಿಬಿಟ್ಟು ನಿನ್ನೆಯಿಂದನೂ ನೈಟೆಲ್ಲ ಗಾಡಿ ಓಡಿಸಿ, ಮತ್ತು ಇವತ್ತು ನೈಟು ಗಾಡಿ ಓಡಿಸ್ಬೇಕಲ್ಲ, ಹಂಗಾಗಿ ಯಾಕೆ ರಿಸ್ಕು, ಅವ್ರ ಹತ್ರನೇ ಹಾಕ್ಸ್ಬಿಡೋಣ ಅಂತ ಅವ್ರ ಹತ್ರನೇ ಹಾಕ್ಸ್ತಾ ಇದ್ದೀನಿ. ಅವರಾದರೆ ನಾಲ್ಕೈದು ಜನ ಇರ್ತಾರೆ, ಕ್ಲೀನಾಗಿ ಹಾಕ್ಕೊಟ್ಬಿಡ್ತಾರೆ. ನಾವು ಒಬ್ಬರೇ ಹಾಕೋಣಕ್ಕೆ ಭಾಳ ಹಿಂಸೆ ಆಗ್ಬಿಡ್ತದೆ. ಹಾಗಾಗಿ ಅವ್ರ ಹತ್ರನೇ ಹಾಕ್ಸ್ತಾ ಇದ್ದೀನಿ ಎಕ್ಸ್ಟ್ರಾ ದುಡ್ಡು ಕೊಟ್ಟು. ಲಾರಿಗಳಿಗಂತೂ ಅವ್ರ ಹತ್ರನೇ ಹಾಕ್ಸ್ಬೇಕು. ಕ್ಯಾಂಟ್ರ್ ಆದರೆ ನಾವು ಆರಾಮಾಗಿ ಹಾಕ್ಕೊಂಬಿಡ್ಬೋದು. ಲಾರಿಗೆ ಭಾರಿ ಹಿಂಸೆ ಹಗ್ಗ ತಡ್ಪಲ್ ಹಾಕೋದು, ಸ್ವಲ್ಪ ಉದ್ದ ಅಗಲ ಜಾಸ್ತಿ ಇರುತ್ತಲ್ಲ, ಹಂಗಾಗಿ ಹೆಂಗೋ ಆಯ್ತು ಬನ್ನಿ.
ಲೋಡೆಲ್ಲ ಕಂಪ್ಲೀಟ್ ಆದ್ಮೇಲೆ ಹಗ್ಗ ತಟ್ಬಲೆಲ್ಲ ಹಾಕ್ಸ್ಕೊಂಡು ಇವಾಗ ಗಾಡಿ ಕಾಟಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಕಾಟ ಮಾಡಿಸ್ಕೊಂಬಂದು ಬಿಲ್ ಇಸ್ಕೊಂಡು ಬಿಲ್ ಇಸ್ಕೊಂಡು ಬಿಡಬೇಕು. ಬಿಲ್ ಕೊಡೋದು ಲೇಟ್ ಆಗುತ್ತೆ ಅಂತವ್ರೆ, ನೋಡೋಣ. ಕಾಟ ಏನು ಮಾಡಿಸ್ಕೊಂಬಂದ್ವಿ, ಎಲ್ಲ ಕರೆಕ್ಟಾಗಿದೆ. ಲೆಫ್ಟ್ ತೊಗೊಂಡು ಹೋಗ್ಬೇಕು ಕಾಟಾಗೆ.
ಬಂದು ಕಾಟ ಎಲ್ಲ ಮಾಡಿಸ್ಕೊಂಡು ಹಂಗೆ ಇಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಒಂದೊಳ್ಳೆ ಟೀ ಕುಡ್ಕೊಂಡು ಹೋಗೋಣ ಅಂತ ಶುಗರ್ಲೆಸ್ ಟೀ ಕುಡಿತಾ ಇದ್ದೀನಿ. ಟೀ ಕುಡ್ಕೊಂಡು ಇಲ್ಲಿಂದ ಹೊರಡೋಣ.
ಒಳ್ಳೆ ಟೀ ಎಲ್ಲ ಕುಡ್ಕೊಂಬಂದು ಗಾಡೀಲಿ ಬಿಲ್ಲಿಗೆ ವೆಯ್ಟ್ ಮಾಡಿದೆ ಸ್ವಲ್ಪ ಹೊತ್ತು, ಬಿಲ್ ಕೊಡಲಿಲ್ಲ. ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಮಲ್ಕೊಳ್ಳೋಣ ಅಂತ ಮಲ್ಕೊಂಡ್ರು ನಿದ್ದೆ ಬರಲಿಲ್ಲ. ಹೆಚ್ಚು ಕಡಿಮೆ ಮೂರು ಅವರ್ ನಾಲ್ಕು ಅವರ್ ಟೈಮ್ ವೇಸ್ಟ್ ಆಯಿತು. ಒಂದು ಕಡೆ ನಿದ್ದೆನೂ ಆಗಲಿಲ್ಲ, ಒಂದು ಕಡೆ ಬಿಲ್ಲು ಬೇಗ ಕೊಡಲಿಲ್ಲ. ಈಗ ಬಿಲ್ ಕೊಟ್ಟಿದ್ದಾರೆ ಎಂಟೂವರೆಗೆ. ನಾನು ಫ್ರೆಶ್ ಎಲ್ಲ ಆಗಿ ಬಿಡೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗ್ತಾಯಿತ್ತೆ. ಬಿಲ್ಲಿಂದ ಸಮಸ್ಯೆ ಆಗ್ಬಿಡ್ತು. ಅವರು ಇವತ್ತು ಅವ್ರ ಅಕೌಂಟೆಂಟ್ ಎಲ್ಲ ಹೋಗಿದ್ರಂತೆ ಬಿಲ್ ಮಾಡೋರು, ಹಂಗಾಗಿ ಲೇಟಾಗೋಯ್ತು. ಇವತ್ತು ರಜಾ ಅಲ್ವಾ ಇವ್ರದ್ದೆಲ್ಲ, ಹಾಗಾಗಿ ಸ್ವಲ್ಪ ಸಮಸ್ಯೆ ಆಗೋಯ್ತು ಅಷ್ಟೇ. ಇಲ್ಲಾಂತಿದ್ರೆ ಬೇಗ ಕೊಡೋರು ಪಾಪ. ಈಗ ಸದ್ಯಕ್ಕೆ ಇಲ್ಲಿಂದ ಬಿಡುವಂಥ ಟೈಮ್ ಆಯಿತು. ನಾವು ನಿದ್ದೆ ಮಾಡ್ಕೊಂಬಿಟ್ಟಿದ್ರೆ ನಾಲ್ಕು ಅವರ್ ಒಳ್ಳೆ ಇದಾಗೋದು. ನಿಮ್ಮ ನಿದ್ದೆ ಬಂದಿತ್ತು, ಸ್ವಲ್ಪ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಿತ್ತು, ಹಂಗಾಗಿ ನಿದ್ದೆ ಮಾಡ್ದಂಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ. ಆಮೇಲೆ ನಿದ್ದೆ ಮಾಡೋಣ ಅಂತ ಮಲ್ಕೊಂಡ್ರೆ ಫೋನ್ ಕಾಲ್ಗಳು, ಮತ್ತು ನಿದ್ದೆನೇ ಬರಲಿಲ್ಲ. ಬನ್ನಿ, ಏನೂ ಮಾಡೋಕ್ಕಾಗಲ್ಲ, ನೀರೆಲ್ಲ ಇಟ್ಕೊಂಡಿದ್ದೀನಿ ನೈಟ್ ಕುಡಿಯೋಕ್ಕೆ. ಈಗ ಇಲ್ಲಿಂದ ಬಿಡುವಂಥ ಸಮಯ, ಇಲ್ಲಿಂದ ಹೊರಡೋಣ. ಇಲ್ಲಿ ಬಿಟ್ಟರೆ ಇನ್ನೇನು ನಾನ್ ಸ್ಟಾಪಾಗಿ ಬಾರ್ಡ್ರ್ ಪಾಸ್ ಮಾಡೋವರೆಗೂ ನಾನ್ ಸ್ಟಾಪಾಗಿ ಹೋಗ್ತೀವಿ. ಆಮೇಲೆ ಅಲ್ಲೆಲ್ಲ ನಾವು ಊಟ ಗೀಟ ಮಾಡಿಕೊಂಡು ಅಲ್ಲಿಂದ ಮುಂದಕ್ಕೆ ಹೋಗೋಣಂತೆ. ಓವರ್ಟ್ಯಾಕ್ ಮಾಡೋಕೆ ಆಗ್ತಾ ಇಲ್ಲ. ನನ್ನ ಮುಂದೆ ಇರೋ ಲಾರಿ ಕೂಡ ಸಿಕ್ಕಾಪಟ್ಟೆ ಟ್ರೈ ಮಾಡ್ತೈತೆ ಕಬ್ಬಿನ ಗಾಡಿನ ಓವರ್ಟ್ಯಾಕ್ ಮಾಡೋಕ್ಕೆ, ಬಟ್ ಆಗ್ತಾನೇ ಇಲ್ಲ. ಹೆಚ್ಚು ಕಡಿಮೆ ಒಂದು ನಾಲ್ಕೈದು ಕಿಲೋಮೀಟ್ರಿಂದ ಗಾಡಿ ಹಿಂದೆನೇ ಹೋಗ್ತಾ ಇದ್ದೀವಿ. ಇದು Bharat Benz sixteen wheel, sixteen wheel ನಮ್ಮ ಕ್ರಶ್ ಅದೊಂಥರ. ಸಿಕ್ಸ್ಟೀನ್ ವೀಲ್ ತರ್ಬೇಕು ಸದ್ಯದಾಗೇನೆ, ಥರ ಆಸೆ ಇದೆ. ಬಟ್ ಇರೋ ಗಾಡಿಗಳಿಗೆ ಡ್ರೈವರ್ಗಳಿಲ್ಲ, ಹಂಗಾಗಿ ತರ್ತಾ ಇಲ್ಲ ಅಷ್ಟೇ ಗಾಡಿಗಳು ಹೊಸದು. ಡ್ರೈವರ್ಗಳಿದ್ದಿದ್ರೆ ತರ್ಬೋದು ಈ ಆರಾಮಾಗಿ. ನೋಡಿ, ಓವರ್ಟ್ಯಾಕ್ ಮಾಡ್ದ ಅಣ್ಣ, ಹೊಡೆದ ಓವರ್ಟ್ಯಾಕ್. ಅಣ್ಣ ಹೊಡೆದ್ರೆ ಅಣ್ಣನಿಂದ ನಾನು ಹೊಡಿಬೇಕು. ಓ, ಗಾಡಿ ದೂರ ಇದ್ದಾವೆ, ಹೊಡೆದ್ ಬಿಡೋಣ ಇಲ್ಲೇನೆ, ಪಾಸ್ ಆಗ್ಬಿಡ್ತದೆ. ಇವ್ರನ್ನ ಹೊಡೆದ್ ಬಿಡೋಣ ಒಂದೇ ಸರಿ. ಎರಡೆರಡು ಇಂಚಲ್ಲಿ ಗಾಡಿಗಳು ಪಾಸ್ ಆಗ್ತವೆ, ಬೈಕ್ ಬರ್ತವೆ ಎಲ್ಲ ಓವರ್ಟ್ಯಾಕ್ ಹೊಡಿಬೇಕಾದ್ರೆ. ಹೆವಿ ಡೇಂಜರಸ್ ರೋಡು, ಸಿಂಗಲ್ ರೋಡಲ್ಲಿ ಡ್ರೈವಿಂಗ್ ಮಾಡೋದೇ ಹೆವಿ ಡೇಂಜರು. ಬನ್ನಿ ಆರಾಮಾಗಿ ಹೋಗೋಣ ನಿಧಾನಕ್ಕೆ. ಸೀದಾ ಅಂಕ್ಲಿಗೆ ಬಂದು ಗಾಡಿನ ಇಲ್ಲಿ ಸೈಡ್ಗೆ ಹಾಕಿದ್ದೀನಿ. ಇಲ್ಲೇ ಲೆಫ್ಟ್ ಸೈಡಲ್ಲಿ ಒಂದು ಹೋಟ್ಲ್ ಐತೆ, ಹೋಗಿ ಊಟ ಮಾಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಊಟ ಸಖತ್ತಾಗಿರ್ತದೆ. ಸ್ವಲ್ಪ ಬೇಗ ಬಂದರೆ ಇಲ್ಲೇ ಊಟ ಮಾಡೋದು. ಇನ್ನು ಇವತ್ತು ಹತ್ತೂವರೆ, ಹಾಗಾಗಿ ಓಪನ್ ಇದೆ. ಊಟ ಮಾಡ್ಕೊಂಡು ಬರೋಣ ಬನ್ನಿ ಹೋಗಿ.
ಇವತ್ತು ನಮ್ದು ರಾತ್ರಿ ಊಟ ನೋಡ್ಬೋದು, ಚಪಾತಿ ಮತ್ತು ಅಂಡ ಕರಿ, ಜೊತೆಗೆ ಸ್ವಲ್ಪ ಈರುಳ್ಳಿ. ಇಷ್ಟೇ ಇವತ್ತು ನಮ್ಮ ಮಧ್ಯಾಹ್ನದ ಊಟ. ಊಟ ಮಾಡ್ಕೊಂಡು ಹೋಗೋಣ.
ಒಳ್ಳೆ ಊಟ ಮಾಡ್ಕೊಂಡ್ ಬಂದಿದ್ದಾಯ್ತು. ಗಾಡೀಲಿ ಬಂದು ಕುಕ್ಕುಂಬರ್ ತಿಂತಾ ಇದ್ದೀನಿ. ಅಲ್ಲಿ ಕೊಡಲಿಲ್ಲ ಹೋಟ್ಲಲ್ಲಿ, ಹಂಗಾಗಿ ನಾ ಜಾಸ್ತಿ ಏನು ರಿಸ್ಕ್ ತಗೊಳಕ್ಕೆ ಹೋಗಲ್ಲ. ನಿದ್ದೆ ಬಂದರೆ ಎಲ್ಲ ಮಲ್ಕೊಂಡು ಆರಾಮಾಗಿ ಹೋಗೋದು. ನಿನ್ನೆ ನೈಟ್ ಫುಲ್ ನಿದ್ದೆ ಇಲ್ಲ. ಗಾಡಿ ಓಡ್ಸೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಎಷ್ಟಾಗುತ್ತೋ ಅಷ್ಟು ದೂರ ಹೋಗೋದು, ಎಲ್ಲಿ ನಿದ್ದೆ ಬರುತ್ತೋ ಸೇಫ್ ಜಾಗ ನೋಡಿ ಸೈಡ್ಗೆ ಹಾಕಿ ಮಲ್ಕೊಂಡು ಬೆಳಗ್ಗೆ ಎದ್ದು ಆರಾಮಾಗಿ ಹೋಗೋಣ. ಗಾಡಿ ತಕ್ಕೊಂಡು ಹೋಗೋಣ ಅನ್ನೋಷ್ಟರಲ್ಲಿ ಅಣ್ಣ ತಂದು ಅಡ್ಡ ಹಾಕ್ಬಿಡ್ತು ಗಾಡಿ. ಇನ್ನೇನು ತೆಗಿ ಅಂತ ಹೇಳೋದು, ದೊಡ್ಡ ಗಾಡಿ, ಹಂಗಾಗಿ ನಾನೇ ರಿವರ್ಸ್ ತಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ರೋಡ್ ಬಿಟ್ಟು ಎಲ್ಲಿಗೆ ಬಂದಿದ್ದೀನಿ, ಕಾರಣ ಹಿಂದೆ ಹೋಗ್ತಾ ಇರೋ ಕಬ್ಬಿನ ಗಾಡಿ.
ಆ ಕಡೆಯಿಂದ ಡೌನು ಎರಡು ಗಾಡಿನೂ ಒಂದೇ ರೋಡಲ್ಲಿ ಬಿಟ್ಕೊಂಬಂದವ್ರು. ಕರೆಕ್ಟು ಆ ಕಡೆಯಿಂದ ಟರ್ನಿಂಗು, ನಾನು ಆ ಕಡೆಯಿಂದ ಟರ್ನಿಂಗಲ್ಲಿ ಬಂದಿದ್ದೀನಿ, ಇಲ್ಲಿ ಎರಡು ಗಾಡಿ ಹಿಂಗೆ ಆಪೋಸಿಟ್ ಬರ್ತಾ ಇದ್ದಾವೆ. ಆ ಬ್ರೇಕ್ ಹೊಡೆದು ಫುಟ್ಪಾತ್ಗೆ ಎಲ್ದಿಲ್ಲ ಅಂದಿದ್ರೆ ಸೀದಾ ಶೇಪ್ ಟು ಶೇಪ್ ಕಬ್ಬಿನ ಗಾಡಿಗೂ ನಮ್ಮ ಗಾಡಿಗೂ ಹೊಡ್ಕೊಬೇಕಿತ್ತು. ಆ ಸ್ವಲ್ಪನೂ ಇದೇ ಇಲ್ಲ ಗುರು, ಭಯ ಅನ್ನೋದೇ ಇಲ್ಲ ಬಿಡಿ. ಜಸ್ಟ್ ಮಿಸ್ ಅನ್ಕೊಳ್ಳಿ. ಅದ್ರಲ್ಲಿ ಲೈಟ್ ಇಲ್ಲ, ಮೇನ್ ಹೆಡ್ಲೈಟ್ ಇಲ್ಲ, ಒಂದೇ ಒಂದ್ ಬಲ್ಬ್ ಆನ್ ಆಗೈತೆ. ನಮ್ಗೆ ಏನ್ ಅನ್ಸುತ್ತೆ, ಟೂ ವೀಲರ್ ಬರ್ತಾ ಐತಪ್ಪ ಅನ್ಸುತ್ತೆ, ನಾವ್ ಪಾಸ್ ಆಗೋದ್ ಬಿಡು ಅಂತ ನಾವು ಹಂಗೆ ಬಂದ್ಬಿಡ್ತೀವಿ. ಹತ್ರಕ್ ಬರೋವರೆಗೂ ಕಾಣಲ್ಲ ಟ್ರ್ಯಾಕ್ಟರ್ ಅಂತ. ಸೊ ಎಂತ ಕೆಲಸ ಆಗೋಯ್ತು ಇವತ್ತು. ಆ ಟ್ರ್ಯಾಕ್ಟರ್ ಬಂದಿದ್ ನೋಡಿ ನಿಜವಾಗ್ಲೂ ಮೂಡ್ ಆಫ್ ಆಗೋಗ್ಬಿಡ್ತು, ಹೆವಿ ಬೇಜಾರಾಗೋಯ್ತು. ಎಷ್ಟ್ರಲ್ಲಿ ಗೊತ್ತಾ ಮಿಸ್ ಆಗಿದ್ದು, ಹೇಳೋಕೆ ಆಗಲ್ಲ ಬಿಡಿ. ಅದು ಹತ್ರಕ್ಕೆ ನನ್ಗೆ ಆಪೋಸಿಟ್ ಕಾಣೋವರೆಗೂ ಅದು ಟ್ರ್ಯಾಕ್ಟರ್ ಅಂತಂದೇ ಗೊತ್ತಾಗ್ತಾ ಇಲ್ಲ. ಯಾಕೋ ಮೂಡ್ ಆಫ್ ಆಗೋಗ್ಬಿಡ್ತು. ಕಣ್ಣು ಬೇರೆ ಉರಿತಾ ಇದ್ದಾವೆ. ನಿನ್ನೆ ಫುಲ್ಲು ನೈಟ್ ಫುಲ್ಲು ನಿದ್ದೆ ಇಲ್ಲ, ಬೆಳಗಿನ ಜಾವ ಮೂರು ಅವರ್ ಮಲಗಿರೋದಷ್ಟೇ. ಇವತ್ತು ಡೇ ಫುಲ್ಲು ಮಲಗಿಲ್ಲ. ಕಣ್ಣು ನೋಡಿ ಹೆಂಗಾಗಿದ್ದಾವೆ ಅಂತ. ಆಗ್ತಾ ಇಲ್ಲ ಗಾಡಿ ಓಡ್ಸೋಕ್ಕೆ. ಒಂದು ಎರಡು ಅವರ್ ಮಲ್ಕೊಂಡು ಎದ್ದೋಗೋಣ. ಗೊತ್ತಿಲ್ಲ, ಎರಡು ಅವರ್ ಒಂದು ನಾಲ್ಕು ಅವರ್ ಮಲಗ್ಬೋದು, ಐದು ಅವರ್ ಮಲಗ್ಬೋದು. ಹನ್ನೆರಡುವರೆ ಸೈಡ್ಗೆ ಹಾಕಿದ್ದೀನಿ ಪೆಟ್ರೋಲ್ ಬಂಕಲ್ಲಿ, ನಮ್ಮ ರೆಗ್ಯುಲರ್ ಬಂಕ್ ಇದು, ಏನು ಸಮಸ್ಯೆ ಇಲ್ಲ ಇಲ್ಲಿ. ಮಲ್ಕೊಂಡು ಒಂದು ಎರಡು ಅವರ, ಮೂರು ಅವರ, ನಾಲ್ಕು ಅವರ ಆಮೇಲೆ ಎದ್ದು ಸಿಗ್ತೀನಿ. ಗಾಡಿ ಓಡಿಸ್ಲೇಬೇಕು, ಸ್ವಲ್ಪ ಟೈಮಿಂಗ್ ಕೊಡಬೇಕು ಇವ್ರಿಗೆ, ಅರ್ಜೆಂಟ್ ಇದೆ ಅಂತ ಮಾಲು. ನೋಡೋಣ, ಒಂದು ಎರಡು ಅವರ್ ಅಂತೂ ರೆಸ್ಟ್ ಮಾಡ್ಕೊಂಡು ಹೋಗೋಣ, ಆಮೇಲೆ ನೋಡೋಣ ಅಂತೆ. ಎಲ್ರಿಗೂ ಗುಡ್ ನೈಟ್, ಮತ್ತೆ ಸಿಗ್ತೀನಿ ಎದ್ದು.
Seven hours later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದು ಗಾಡಿನ ಇಲ್ಲೇ ಬಂಕಲ್ಲಿ ಹಾಕಿ ನಿಲ್ಸಿ ಮಲಗಿದ್ದು, ಇದೇ ಬಂಕಲ್ಲೇ. ರಾತ್ರಿ ಎದ್ದೋಗೋಣ ಅಂತ ಪ್ಲಾನ್ ಮಾಡಿದ್ವಿ ಒಂದು ಎರಡು ಮೂರು ಅವರ್ ಬಿಟ್ಟು. ಬಟ್ ಮನುಷ್ಯನಿಗೆ ನಿದ್ದೆ ಭಾಳ ಇಂಪಾರ್ಟೆಂಟು, ಏನು ಮಾಡಿದ್ರು ಎದ್ದೇಳೋಕ್ಕಾಗಿಲ್ಲ. ಕೊನೆಗೆ ಏಳು ಗಂಟೆಗೆ ಎದ್ದಿದ್ದೀನಿ ಬೆಳಿಗ್ಗೆ. ಗಾಡಿ ಸದ್ಯಕ್ಕೆ ಇಲ್ಲೇ ಇದೆ, ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಡೀಸೆಲ್ ಹಾಕ್ಸ್ಕೊಂಡ್ಬಿಟ್ಟು ಇಲ್ಲಿಂದ ಹೋಗೋಣ ಬನ್ನಿ. ಮ್ಯಾಕ್ಸಿಮಮ್ ನಿದ್ದೆಗೆಟ್ರೆ ಒಂದು ನೈಟ್ ಫುಲ್ ನಿದ್ದೆಗೆಡ್ಬೋದು, ಎರಡನೇ ನೈಟ್ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ. ಚಿಕ್ಕೋಡಿ ಸಿಟಿಲಿ ಬರ್ತಾ ಇದ್ದೀನಿ, ನನಗೆ ಏನಾಗ್ತದೆ ನನಗೆ ಗೊತ್ತಿಲ್ಲ, ಒಂಥರ ಎಲ್ಲೆಲ್ಲೋ ಮೈಂಡ್ ಹೋಗ್ತಾ ಐತೆ ನಿದ್ದೆಗೆ. ಹಂಗಾಗಿನೇ ಫಸ್ಟು ನಾವು ಸೇಫ್ಟಿ ಆಗಿರಬೇಕು ಅಂತ ಗಾಡಿ ಸೈಡ್ಗಾಗಿ ಮಲ್ಕೊಂಡ್ಬಿಟ್ಟಿದ್ದು. ಮತ್ತು ಸರಿಯಾಗಿ ನಿದ್ದೆ ಇಲ್ದಿದ್ದ ಕಾರಣದಿಂದನೇ ಬೇಗ ಎಚ್ಚರ ಆಗಿಲ್ಲ. ಆರಾಮಾಗಿ ಹೋಗೋಣ, ಹೆಂಗೆ ಹೋದ್ರೂ ನಾಳೆ ಬೆಳಗ್ಗೆನೇ ಖಾಲಿ ಮಾಡೋದು, ನೈಟ್ ಹೋಗಿದ್ರು ನಾಳೆ ಬೆಳಗ್ಗೆನೇ ಖಾಲಿ ಮಾಡ್ತಿದ್ದು, ಇವಾಗ ಹೋದ್ರು ಡೇ ಟೈಮಲ್ಲೂ ಆದರೂ ನಾಳೆ ಬೆಳಗ್ಗೆನೇ ಖಾಲಿ ಆಗೋದು, ಹೆಂಗೆ ಹೋದ್ರು ನಾಳೆ ಬೆಳಗ್ಗೆನೇ. ರಿಸ್ಕ್ ತಗೊಂಡು ಏನಕ್ಕೆ ಹೋಗ್ಬೇಕು, ಆರಾಮಾಗಿ ಹೋಗೋಣ. ಬನ್ನಿ ಈ ಗಾಡಿ ಸೆಲ್ಫ್ ಹೊಡೆದು ಡೀಸೆಲ್ಗಳು ಓ ಟಿ ಪಿ ಕೊಟ್ಟಿದ್ರು ಕಂಪ್ನಿಯವರು ಹದಿನೈದು ಸಾವಿರಕ್ಕೆ, ಹದಿನೈದು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. ಕರೆಕ್ಟಾಗಿ ಹದಿನೈದು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಇದ್ದಾಯಿತು. ಬನ್ನಿ ಲಾಕ್ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ. ಇಂಡೆಂಟು ಏನು ದುಡ್ಡೇನು ಕೊಡೋಂಗಿಲ್ಲ. ಇಂಡೆಂಟ್ ಅಂದರೆ ಕಂಪ್ನಿಯವ್ರು ಓ ಟಿ ಪಿ ಸಿಸ್ಟಮ್ ಕೊಟ್ಟಿರೋದು ನೋಡಿ. ಹದಿನೈದು ಸಾವಿರ ಹಾಕ್ಸಿದ್ದೀವಿ. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಅಣ್ಣ, ನಿಮ್ಮ ಹೆಸರು?
ಅಣ್ಣಂದು ಅಲ್ಲಿದೆ ನೋಡಿ ಗಾಡಿ. ಅದ್ರಾಗ ಏನು ಮಾಡ್ತಾರಣ್ಣ?
Canopy cleaning.
Canopy clean. ಹಾಂ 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 ಈ ಲೈಟೆಲ್ಲ ಹೋದ್ರೆ ಚೇಂಜ್ ಮಾಡ್ತೀರಾ? ಅದರಲ್ಲಿ ಇದು ಮಾಡ್ತಾರಲ್ಲ, ಅದು ಕ್ರೇನ್ ಥರ ಲಿಫ್ಟ್. ಹಾಂ, ಸರಿ ಅಣ್ಣ, ಬರಲಾ? ಬಾಯ್ ಬಾಯ್ ಬಾಯ್. ಹದಿನೈದು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ ಇಲ್ಲಿಂದ. ಡೀಸೆಲ್ ಎಲ್ಲ ಹಾಕ್ಸಿದ್ದಾಯ್ತು. ಇವಾಗ ಇಲ್ಲಿಂದ ಬಿಡೋಂಥ ಟೈಮು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸೋಂಥ ಟೈಮು. ನನ್ನ ಪ್ಲಾನ್ ಇದ್ದಿದ್ದು ನೈಟು ಗಾಡಿ ಓಡ್ಸೋಣ ಬೆಳಗಿನ ಜಾವ ಎದ್ದು. ಹಂಗಾಗಿ ವಿಡಿಯೋ ಹಂಗೆ ಕಂಟಿನ್ಯೂಷನ್ ಬಿಟ್ಟಿದ್ದೆ. ಎದ್ದೇಳೋಕ್ಕಾಗಲಿಲ್ಲ, ಗಾಡಿ ಓಡ್ಸೋಕ್ಕಾಗಲಿಲ್ಲ. ಹಂಗಾಗಿ ಇವಾಗ ವೀಡಿಯೋನ ಎಂಡ್ ಮಾಡೋ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.